ಶಿರಾನಗರದ ವಾಸವಿ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು ಜಿಲ್ಲಾ ಮಟ್ಟದಲ್ಲಿ ಭಾಗವಹಿಸಿ ಶಟಲ್ ಬ್ಯಾಡ್ಮಿಂಟನ್ ಮತ್ತು ಫುಟ್ಬಾಲ್ ಕ್ರೀಡೆಯಲ್ಲಿ ಪ್ರಥಮ ಬಹುಮಾನ ಪಡೆದು ರಾಜ್ಯ ವಿಭಾಗೀಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ವಿದ್ಯಾರ್ಥಿಗಳ ಸಾಧನೆಗೆ ವಾಸವಿ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿ ಹಾಗೂ ಶಾಲಾ ಶಿಕ್ಷಕರು ಹರ್ಷ ವ್ಯಕ್ತಪಡಿಸಿದರು.
ಶಟಲಲ್ಲಿ ಗೆದ್ದಿರೋದು.
ಶಟಲಲ್ಲಿ ಗೆದ್ದಿರೋದು.
ನಾವು ಫುಟ್ಬಾಲಲ್ಲಿ ಗೆದ್ದಿರೋದು.
ನಾವು ಫುಟ್ಬಾಲಲ್ಲಿ ಗೆದ್ದಿರೋದು.
ನಾವು ಫುಟ್ಬಾಲಲ್ಲಿ ಗೆದ್ದಿದ್ದೀವಿ.
ನಾವು ಶಟಲಲ್ಲಿ ಗೆದ್ದಿದ್ದೀವಿ.
ನಾವು ಶಟಲಲ್ಲಿ ಗೆದ್ದಿದ್ದೀವಿ.
ನಾವು ಶಟಲಲ್ಲಿ ಗೆದ್ದಿದ್ದೀವಿ. ನಾವು ಶಟಲಲ್ಲಿ ಗೆದ್ದಿದ್ದೀವಿ. ನಾವು ಶಟಲ್ ಗೆದ್ದಿದ್ದೀವಿ.
ನಾವು ಶಟಲಲ್ಲಿ ಗೆದ್ದಿದ್ದೀವಿ.
ನಾವು ಶಟಲಲ್ಲಿ ಗೆದ್ದಿದ್ದೀವಿ.
ನಾವು ಫುಟ್ಬಾಲಲ್ಲಿ ಗೆದ್ದಿದ್ದೇವೆ.
ನಾವು ಶಟಲಲ್ಲಿ ಗೆದ್ದಿದ್ದೀವಿ.
ನಾವು ಶಟಲಲ್ಲಿ ಗೆದ್ದಿದ್ದೇವೆ.
ನಾವು ಶಟಲಲ್ಲಿ ಗೆದ್ದಿದ್ದೇವೆ. ನಾವು ಶಟಲಲ್ಲಿ ಗೆದ್ದಿದ್ದೇವೆ. ನಾವು ಶಟಲಲ್ಲಿ ಗೆದ್ದಿದ್ದೇವೆ.
2024-25ನೇ ಸಾಲಿನ ಒಂದು ಶೈಕ್ಷಣಿಕ ವರ್ಷದಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ವಿವಿಧ ಆಟೋಟ ಸ್ಪರ್ಧೆಗಳಲ್ಲಿ, ಇಲಾಖೆಯಿಂದ ನಡೆದಂತಹ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಅನೇಕ ಬಹುಮಾನಗಳನ್ನು ತಂದಿದ್ದಾರೆ. ಇದಕ್ಕೆ ನಮಗೆ, ನಮ್ಮ ಶಾಲೆಗೆ ಕೀರ್ತಿಯನ್ನು ತಂದಿರೋದು ತುಂಬ ಖುಷಿಯಾಗ್ತಿದೆ. ಇದಕ್ಕೆ ಕಾರಣ ನಮ್ಮ ಶಾಲೆಯ ಆಡಳಿತ ಮಂಡಳಿಯ ಒಂದು ಸಪೋರ್ಟ್. ಆರ್ ರಮೇಶ್ ಬಾಬುರವರು, ರಚಿತಾ ಮೇಡಮ್ರವರು ಮತ್ತು ನಿರ್ದೇಶಕರು ಎಲ್ಲರೂ ಕೂಡ ಉತ್ತಮವಾದಂತಹ ನಿರ್ದೇಶನವನ್ನು ನೀಡಿ ನಮಗೆ ಒಳ್ಳೆಯ ಸಲಹೆ ಸೂಚನೆಗಳನ್ನು ಕೊಟ್ಟು ವಿದ್ಯಾರ್ಥಿಗಳಿಗೆ ಒಂದು ವಿನ್ ಆಗೋದಕ್ಕೆ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಕಳೆದ ವರ್ಷಕ್ಕಿಂತ ಈ ವರ್ಷ ಅತಿ ಹೆಚ್ಚು ಬಹುಮಾನಗಳನ್ನು ತಂದಿರೋದು ನಮಗೆ ತುಂಬ ಖುಷಿ ಕೊಟ್ಟಿದೆ. ಅಂತೆಯೇ ದೈಹಿಕ ಶಿಕ್ಷಕರು ಉತ್ತಮ ತರಬೇತಿಯನ್ನು ವಿದ್ಯಾರ್ಥಿಗಳಿಗೆ ನೀಡಿದ್ದಾರೆ. ಆ ತರಬೇತಿಯಿಂದಾಗಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಇವತ್ತು ಅತ್ಯುನ್ನತ ಮಟ್ಟಕ್ಕೆ ಏರೋದಕ್ಕೆ ಸರಿಯಾಗಿದೆ. ಹೀಗೆ ಬಹುಮಾನಗಳನ್ನು ಪಡೆದಿರೋದು ನಮ್ಮ ಶಾಲಾ ಆಡಳಿತ ಮಂಡಳಿ ಮತ್ತು ಶಿಕ್ಷಕ ವರ್ಗ, ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಅಭಿನಂದನೆಗಳನ್ನು ನಾವು ಸಲ್ಲಿಸ್ತೀವಿ.
ಈ ಇಷ್ಟೆಲ್ಲ ಸಾಧನೆ ಮಾಡೋದಕ್ಕೆ ನಮ್ಮ ಪರಿಶ್ರಮ ಜೊತೆಗೆ ನಮ್ಮ ಮ್ಯಾನೇಜ್ಮೆಂಟ್ ಹಾಗೂ ಅವರ ನಮ್ಮ staff and student and parents ಸಪೋರ್ಟಿಂದ achieve ಮಾಡೋದಕ್ಕೆ.
ಯಾವ್ಯಾವ ಸ್ಪೋರ್ಟ್ಸ್ ಅಲ್ಲಿ ಆಯ್ಕೆ ಆಗಿದೆ?
Shuttle badminton boys and girls, football boys and girls ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು ರಾಜ್ಯ ವಿಭಾಗ ಮಟ್ಟಕ್ಕೆ ಆಯ್ಕೆ ಆಗಿದ್ದಾರೆ ಸರ್.
ಮುಂದೆನೂ ಕೂಡ ನಿಮ್ಮ ಸಹಕಾರ ಇರುತ್ತೆ?
ಖಂಡಿತ ಇದೆ ಸರ್.
ಟ್ರೈನ್ ಅಪ್ ಎಲ್ಲ ಮಾಡ್ತೀವಿ?
ಮಾಡ್ತಾ ಇದ್ದೀವಿ ಸರ್.
ನನ್ನ ಹೆಸರು ಅಪೇಕ್ಷಾ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಶಟಲ್ ಬ್ಯಾಡ್ಮಿಂಟನ್ ಎಂಬ ಗೇಮಲ್ಲಿ ಪ್ರಥಮ ಸ್ಥಾನ ಪಡೆದು, ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು ವಿಭಾಗ ಮಟ್ಟದಲ್ಲಿ ಆಯ್ಕೆಯಾಗಿದ್ದೇವೆ. ಇದೆಲ್ಲದಕ್ಕೂ ಕಾರಣ ನಮ್ಮ ಶಾಲೆಯ ಶಿಕ್ಷಕರು, ದೈಹಿಕ ಶಿಕ್ಷಕರು, ಎಲ್ಲ ಶಿಕ್ಷಕರು ನಮಗೆ ಪ್ರೋತ್ಸಾಹ ನೀಡಿ ಈ ಮಟ್ಟಕ್ಕೆ ಬೆಳೆಯಲು ಪ್ರೋತ್ಸಾಹಿಸಿದ್ದಾರೆ.
ನಾನು ಯಶಸ್ವಿನಿ, 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾವು ಜಿಲ್ಲಾ ಮಟ್ಟದ ಫುಟ್ಬಾಲಲ್ಲಿ ಪ್ರಥಮ ಸ್ಥಾನ ಪಡೆದು ವಿಭಾಗ ಮಟ್ಟಕ್ಕೆ ಆಯ್ಕೆಯಾಗಿದ್ದೇವೆ. ಇದು ನಮಗೆ ತುಂಬ ಖುಷಿಯನ್ನು ನೀಡಿದೆ. ನಮ್ಮ ಎಲ್ಲ ಶಿಕ್ಷಕರು ಸಹ ನಮ್ಮನ್ನು ಈ ಸ್ಥಾನಕ್ಕೆ ಬರಲು ತುಂಬಾ ಪ್ರೇರೇಪಣೆ ನೀಡಿದ್ದಾರೆ ಮತ್ತು ನಾವು ಇದೇ ರೀತಿ ಎಲ್ಲದರಲ್ಲೂ ಸಹ ಒಳ್ಳೆಯ ಫಲಿತಾಂಶವನ್ನು ಕೊಡಬೇಕು ಅಂತ ಬಯಸ್ತಾ ಇದ್ದೇವೆ.